ಹಾಯ್, ಹಲೋ, ನಮಸ್ಕಾರ. Kalashree praveena acharya YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂದಿರೋದು ಕಲೆಗಳ ನಾಡು, ಕಲಾವಿದರ ಬೀಡು, ಇದುವೇ ಬಸ್ರೂರು. ಇಲ್ಲಿ ಒಬ್ಬರು ವಿಶೇಷವಾದಂಥ ಒಬ್ಬರು ಕಲಾವಿದರು ನಮ್ಮೊಂದಿಗೆ ಇದ್ದಾರೆ. ಅವರ ಪರಿಚಯವನ್ನು ಮಾಡಿಕೊಡ್ಲಿಕ್ಕಿದ್ದೇನೆ, ಬರ್ತೇನೆ, ಬನ್ನಿ.
ಇವತ್ತು ನಮ್ಮೊಂದಿಗೆ ಬಸ್ರೂರಿನ ಶಿಲ್ಪಿಗಳಾದಂತಹ ವಿಠ್ಠಲ್ ಆಚಾರ್ಯ ಅವರು ನಮ್ಮೊಂದಿಗಿದ್ದಾರೆ. ಇವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡಿಕೊಳ್ತಾ ಇದ್ದೇವೆ. ನಮಸ್ಕಾರ ಸರ್.
ಯಕ್ಷಗಾನಕ್ಕೆ ಬೇಕಾದಂಥ ತಾಳಗಳನ್ನು ನೀವು ತಯಾರಿ ಮಾಡ್ತೀರಂತ ಕೇಳಿ ನಾವು ಗೋಳಿ ಅಂಗಡಿಯಿಂದ ಇಲ್ಲಿಗೆ ಬಂದಿದ್ದೇವೆ. ಈ ತಾಳ ನಿಮಗೆ ಹೇಗೆ ಕಲ್ತ್ರಿ ಇದನ್ನು ಮಾಡಲಿಕ್ಕೆ?
ತಾಳ ಮಾಡ್ಲಿಕ್ಕೆ ಕಲ್ತಿದ್ದಂದ್ರೆ ನಮ್ಮ ತಂದೆಯವರು ಇದೇ ತಂದೆ ವರ್ಕ್ ಮಾಡ್ತಾಯಿದ್ರು. ಈ ಬೆಳ್ಳಿ ಕೆಲಸ, ಹಿತ್ತಾಳೆ, ತಾಮ್ರ ಎಲ್ಲ ಕೆಲಸ ಮಾಡ್ತಿದ್ರು. ಅದ್ರ ಜೊತೆಗೆ ಈ ಕಂಚಿನ ತಾಳವನ್ನು ಮಾಡೋದನ್ನು ನಾನು ನೋಡಿದ್ದೆ. ನಾನು ಅವ್ರ ಜೊತೆಗೆ ಅವ್ರಿಗೆ ಹೆಲ್ಪ್ ಮಾಡಿ ನಾನು ಅದನ್ನು ಕೂಡ ಮಾಡ್ತಿದ್ದೆ ಅವ್ರ ಜೊತೆಗೆ. ಈಗ ಅವ್ರ ಕಾಲದ ನಂತರ ನಾವು ಈಗ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೇವೆ, ತಾಳಗಳನ್ನು ಮಾಡಿಕೊಡ್ತಾ.
ಓಕೆ, ಬಡಗುತಿಟ್ಟು, ತೆಂಕುತಿಟ್ಟು ತಾಳಗಳೆಲ್ಲ ಇರ್ತದಲ್ಲ?
ಹೌದು, ತೆಂಕು ತೆಕ್ಕರ ತಾಳ, ಹಾಗೆ ಜಾಗಟೆ, ಮತ್ತು ಬಡಗಿತಿಟ್ಟು ಬಡಗುತಿಟ್ಟಿನ ತಾಳ.
ಹಾ, ತಾಳಗಳು.
ಹೌದು,
ಇದಕ್ಕೆ ಯಾವ ಯಾವ ಲೋಹಗಳನ್ನು ನೀವು ಬಳಸ್ತೀರಾ ಸರ್?
ಮೊದಲು ಕಂಚಿಗೆ ಬೆಳ್ಳಿ ಮಿಕ್ಸ್ ಮಾಡ್ತಿದ್ರಂತೆ. ಅದಕ್ಕೂ ಮೊದಲು ಪಂಚಲೋಹದಿಂದ ಮಾಡ್ತಿದ್ರಂತೆ. ಈಗ ಪಂಚಲೋಹ ಮಾಡುವುದಿಲ್ಲ. ಈಗ ತಂದೆಯವರು ಅವ ಮೊದಲು ಬೆಳ್ಳಿ ಸ್ವಲ್ಪ ತಾಳ ಕಂಚು ಹೊಡಿಬಾರ್ದು ಅಂತೇಳಿ ಸ್ವಲ್ಪ ಬೆಳ್ಳಿ ಮಿಕ್ಸ್ ಮಾಡಿ ಕಂಚಿಗೆ ಮಿಕ್ಸ್ ಮಾಡಿ ತಾಳ ಮಾಡ್ತಿದ್ದರು.
ಹಾಂ ಹಾಂ.
ಇವಾಗ ಏನು ಮಾಡಿ ನಾನು ತಾಳ ಬೆಳ್ಳಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ರೇಟ್ ಅದಕ್ಕೆ. ಆದರೆ ನಾನು ಬರೀ ತಾಳವನ್ನೇ ಅದು ಹದದ ಮುಖೇನ ಅದನ್ನು ತಾಳ ಬೆಳ್ಳಿ ಹಾಕೋದನ್ನು ರದ್ದು ಮಾಡಿದ್ದೇನೆ. ಬರೀ ಕಂಚಿನ ಹದದಲ್ಲಿ ಒಂದು ಒಂದು ಇದು ಕೊಟ್ಟಿದ್ದೇನೆ. ಆದ್ದರಿಂದ ಅದು ಫೇಮಸ್ ಆಯಿತು. ಬೆಳ್ಳಿ ಹಾಕಬೇಕಾಗಿಲ್ಲ, ತಾಳನು ಒಡೆಯುವುದೂ ಇಲ್ಲ.
ವರ್ಷದಿಂದ ಈ ಕೆಲಸವನ್ನ ಮಾಡ್ತಾ ಇದ್ದೀರಾ ನೀವು?
ಸಾಧಾರಣ ಒಂದು 35-40 ವರ್ಷದಿಂದ ಪ್ರಾರಂಭ ಮಾಡಿದ್ದೇನೆ. ತಂದೆ ತೀರಿ ಹೋದ್ಮೇಲೆ ಆ ತಾಳವನ್ನು ನಾನು ಮುಂದುವರ್ಸ್ಕೊಂಡು ಬಂದಿದ್ದೇನೆ.
ಹಾಂ.
ಅದು ತುಂಬ ಬೇಡಿಕೆ ಅಂದರೆ ಮೊದಲು ಯಕ್ಷಗಾನ ಕೇಂದ್ರ, ಇಲ್ಲಿ ಕೋಟ ಕೇಂದ್ರ ಉಂಟು. ಅಲ್ಲಿ ಕೇಂದ್ರಕ್ಕೆ ನಾನು ಯಾವತ್ತೂ ತಾಳ ಕೊಡಲಿಕ್ಕೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತಾಳ ಕೊಡಲಿಕ್ಕೆ ಹೋಗ್ತಿದ್ದೆ. ಅದು ಒಬ್ಬರಿಂದ ತುಂಬ ಜನ ವಿದ್ಯಾರ್ಥಿಗಳಿದ್ದರು, ಅವರೆಲ್ಲರೂ ನನ್ನ ಹತ್ರ ತಾಳ ಮಾಡಿಸ್ತಿದ್ರು.
ಹ್ಮ್ ಹ್ಮ್.
ತುಂಬ ಒಂದು ಅವರಿಗೂ ಅನುಕೂಲ ಆಯಿತು, ಮತ್ತು ತುಂಬ ಎಲ್ಲರೂ ಫೇಮಸ್ ಆಯಿತು ಅದು. ನಮ್ಮ ತಾಳವನ್ನೇ ಎಲ್ಲರೂ ಕಾಯಸ್ ಮಾಡ್ತಿದ್ರು, ಬೇರೆ ಕಡೆ ತಗೊಳ್ತಾ ಇಲ್ಲ. ಬೇರೆ ಎಲ್ಲಿ ಸಿಕ್ಕಿದ್ರು ತಗೊಳ್ತಾ ಇಲ್ಲ, ನಮ್ಮ ತಾಳವನ್ನು ತಗೊಳ್ತಿದ್ರು.
ತುಂಬಾ ಬೇಡಿಕೆ ಇದೆ ಹಾಗಾದ್ರೆ ತಾಳಕ್ಕೆ.
ಹೌದು, ತುಂಬ ಬೇಡಿಕೆ ಆಯಿತು. ಹೌದು
ಈಗ ಬಡಗಿನ ತಾಳಗಳನ್ನು ಮಾಡಿಕೊಡ್ತೀರಾ, ತೆಂಕಿನ ತಾಳಗಳನ್ನು ನೀವು ಮಾಡಿಕೊಡ್ತೀರಾ?
ಹೌದೌದು.
ಈಗ ತಾಳಗಳನ್ನು ಬಿಟ್ಟು ನೀವು ಯಾವ ರೀತಿಯ ಕಲೆಗಳಲ್ಲಿ ಇದನ್ನು ತೊಡಗಿಸಿಕೊಂಡಿದ್ದೀರಾ?
ಯಕ್ಷಗಾನ ಸಂಬಂಧಪಟ್ಟಂತೆ ಕಾಲ್ಗೆಜ್ಜೆ, ಯಕ್ಷಗಾನದ ಗೆಜ್ಜೆ,
ಹಾ ಹಾ. ಓಹೋ, ಯಕ್ಷಗಾನದ ಕಾಲಗೆಜೆ ಕೂಡ ನೀವು ಮಾಡ್ತೀರಾ?
ಹೌದು, ಕಾಲು ಕಡಗ, ಮತ್ತು ಶಿರಭೂಷಣ, ಆಮೇಲೆ ತುರಾಯಿ, ತಾವರೆ, ಯಕ್ಷಗಾನದ ಖ್ಯಾತಿಗೆ ಮುಂದೆ ಹಾಕ್ತಾರೆ ತಾವರೆ ತುರಾಯಿ, ಮತ್ತು ಬೆಳ್ಳಿ ಕಿರೀಟ, ರಾಜ ಕಿರೀಟ, ಮೀನಾಕ್ಷಿ ಕಿರೀಟ, ಇತ್ಯಾದಿ ಯಕ್ಷಗಾನ ಬೇಕಾದಂತೆ ಎಲ್ಲ ಪರಿಕರಗಳನ್ನು ಮಾಡಿಕೊಡ್ತೇವೆ.
ಹಾ. ಹ್ಮ್ ಹ್ಮ್. ಹಾ, ಸರಿ. ಮಾಡಿಕೊಡ್ತೀರಾ. ಮತ್ತೆ ದೇವಸ್ಥಾನಗಳಿಗೆ ಏನಾದರೂ ಬೇಕಾದರೆ ಪ್ರಭಾವಳಿಗಳೆಲ್ಲ ಮಾಡಿಕೊಡ್ತೀರಾ?
ಮುಖ್ಯವಾಗಿ ನಾವು ಮೊದಲು ಮಾಡ್ತಿರೋದು ದೇವಸ್ಥಾನಗಳಿಗೆ ಬೇಕಾಗುವಂತಹದ್ದೇ ಮಾಡ್ತಿರೋದು.
ಹಾಂ ಹಾಂ.
ಈ ಎಲ್ಲ ಪೀಠ, ಪ್ರಭಾವಳಿ, ಮುಖವಾಡ, ಕವಚ, ಹಿತ್ತಾಳೆ, ಬೆಳ್ಳಿಯದ್ದು, ಮರದ್ದು ಎಲ್ಲದೂ ಮಾಡಿಕೊಡ್ತಿದ್ದೇವೆ.
ಹ್ಞೂ. ನೀವು ಯಕ್ಷಗಾನದ ಗೆಜ್ಜೆಗಳನ್ನು ಮಾಡ್ತೀರಾ ಅಂತ ಹೇಳಿದ್ರಿ. ಈ ಗೆಜ್ಜೆ ಅಂತ ಹೇಳಿದ್ರೆ ಬೆಳ್ಳಿಯ ಗೆಜ್ಜೆಗಳನ್ನು ಮಾಡ್ತಿದ್ರಾ ಅಥವಾ ಬೇರೆ ರೀತಿಯ ಗೆಜ್ಜೆಗಳನ್ನು ಮಾಡ್ತಿದ್ರಾ?
ಹಿತ್ತಾಳೆದು ಗೆಜ್ಜೆ ಮಾಡಿದ್ದೆ.
ಹಾಂ
ಹಿತ್ತಾಳೆ ಗೆಜ್ಜೆ ಚಂದ ನೋಡ್ಲಿಕ್ಕೆ ಚಂದ ಬರ್ತಿತ್ತು, ಶಬ್ದನೂ ಬಂದಿತ್ತು, ಸೌಂಡ್ ಇದರಲ್ಲಿ ಶ್ರುತಿಗೂ ಬದ್ಧವಾಗಿ ಬಂದಿತ್ತು ಅದು.
ಹಾಂ.
ಆದ್ರೆ ಮಾಡಿಸೋರು ಹೆಚ್ಚಾಗಿ ಬೆಳ್ಳಿ ಗೆಜ್ಜೆನೇ ಮಾಡಿಸಿದ್ರು. ಒಂದು 3-4 ಜನ ನಮ್ಮ ಬೆಳ್ಳಿ ಗೆಜ್ಜೆನೇ ಮಾಡಿಸಿದ್ರು.
ಈಗ ಬೆಳ್ಳಿ ಗೆಜ್ಜೆ ಮಾಡಿಸ್ಲಿಕ್ಕೆ ತುಂಬ ಖರ್ಚಾಗೋದಿಲ್ವಾ?
ಖರ್ಚು ಸಿಕ್ಕಾಪಟ್ಟೆ ಆಗ್ತಿತ್ತು.
ಅಲ್ಲ.
ಹೌದು, ಮೊದಲು ಹಿತ್ತಾಳೆ ಗೆಜ್ಜೆ ಕಟ್ಟುವ ಕ್ರಮ ಇರಲಿಲ್ಲ. ಮೊದಲು ಹಿತ್ತಾಳೆ ಎರ್ಕದ್ದು ಬರ್ತಿತ್ತು.
ಹ್ಞೂ.
ಈ ನಾವು ಮಾಡಿದ ಗೆಜ್ಜೆಯನ್ನು ಯಾರು ಮೊದಲು ಮಾಡಿದಿರಲಿಲ್ಲ ಹೆಚ್ಚಾಗಿ.
ಹಾಂ,
ಯಾವುದು ಫಿನಿಶಿಂಗ್ ಚೆನ್ನಾಗಿ ಬರ್ತಿತ್ತು ನಾವು ಮಾಡಿದ ಗೆಜ್ಜೆ. ಹಿತ್ತಾಳೆ ಗೆಜ್ಜೆ ರಫ್ ವರ್ಕ್ ಬರ್ತಿತ್ತಾ, ಈ ಅಂಗಡಿಯಲ್ಲಿ ಸಿಗ್ತಿತ್ತು ಅದು. ಈಗ ನಾವು ಮಾಡಿದ ಗೆಜ್ಜೆ ಫಿನಿಶಿಂಗ್ ಚೆನ್ನಾಗಿ ಬರ್ತಿತ್ತು.
ಫಿನಿಶಿಂಗ್ ಬರುತ್ತೆ.
ಬೆಳ್ಳಿ ಗೆಜ್ಜೆ ಹಾಗೆ ಬರ್ತಿತ್ತು ಅದು.
ಹಾಗಾದ್ರೆ ಬೆಳ್ಳಿ ಗೆಜ್ಜೆಗೆ ತುಂಬ ಬೇಡಿಕೆ ಇದೆ ನಿಮ್ಮಲ್ಲಿ.
ಬೆಳ್ಳಿಗೆ ತುಂಬ ಬೆಳ್ಳಿಗೆ ಅದು. ಹೌದು.
ಈಗ ಕಾಲ್ಕಡಗದಲ್ಲಿ ಎಷ್ಟು ವೆರೈಟಿಗಳಿವೆ ನೀವು ಮಾಡಿದ್ದೀರಾ?
ಆ ಕಾಲ್ಗೊರಗದಲ್ಲಿ ನಮ್ಮ ಒಂದು ಸೈಡ್ ಬೀಜಾಗ್ರೆ ಮಾಡೋದು, ಒಂದು ಸೈಡ್ ಬೀಜಾಗ್ರೆ ಒಂದರೊಳಗೆ ಹೋಗುತ್ತೆ. ಎಷ್ಟು ದೊಡ್ಡ ಕಾಲು ಎಷ್ಟು ದೊಡ್ಡ ಇದ್ದ ದಪ್ಪ ಇದ್ರು ಅದು ಹೊಂದ್ಕೊಳ್ತದೆ. ಆ ರೀತಿ ಒಂದೊಳಗೆ ಒಂದು ಒಂದು ಮಾಡಿಕೊಟ್ಟಿದ್ರು. ಬೀಜಾಗ್ರೆ ಒಂದು ಸೈಡ್ ಬೀಜಾಗ್ರೆ
ಹಾಂ
ಅದು. ತೀರ್ಥಹಳ್ಳಿ ಗೋಪಾಲಾಚಾರ್ಯರಿಗೆ ಒಬ್ರು ಕೊಟ್ಟರು. ಅವ್ರು ನೋಡು, ಇದು ಹೇಗೆ ಕಟ್ಟಿದ್ರು ಬಿಚ್ಚಿ ಹೋದದೇ ಇಲ್ಲ ಮಾರ್ರೆ, ಒಂದು ದಿವಸ ಕಟ್ಟಿದ್ರೆ ಬಿಚ್ಚಿ ಹೋದೇ ಇಲ್ಲ ಇದು ಈಗ ಈಗ ಇದು ಕಾಲ್ಗಡಗ ಅಂತ ಅಂತ ಅದು ಒಂದು ಸ್ಪೆಷಲ್ ಆಯಿತು, ಅದು ತುಂಬ ಅನುಕೂಲವಾಯಿತು ಅದು.
ಹಾಂ ಹಾಂ. ತಂದೆಯವರು ಕೂಡ ಯಕ್ಷಗಾನದಲ್ಲಿ ಇದ್ರಿ ಅಂತ ಮೊದಲೇ ಹೇಳಿದ್ರಿ.
ಹೌದು.
ನೀವೀಗ ನಿಮ್ಮನ್ನು ಕೆಲವು ಫೇಸ್ಬುಕ್ ಹಾಗೂ ಯೂಟ್ಯೂಬ್ಗಳಲ್ಲಿ ನೋಡಿದ್ದೇವೆ. ಯಕ್ಷಗಾನದ ಒಂದು ನವಡರ ಹಾಗೆ ಒಂದು ಪದ್ಯಗಳನ್ನು ನೀವು ಹೇಳಿದ್ದು ವೈರಲ್ ಆಗಿದೆ. ಸೊ ಈ ಭಾಗವತಿಗೆ ಬಗ್ಗೆ ನಿಮಗೆ ಹೇಗೆ ಒಲವು ಬಂತು?
ಅದು ತಂದೆಯವರಿಂದಲೇ ಬಂತು ಅಂತ ಅನ್ಬೋದು.
ಹಾಂ ಹಾಂ
ಯಾಕಂದ್ರೆ ತಂದೆಯವರು ಯಕ್ಷಗಾನದಲ್ಲಿ ಫೇಮಸ್. ಯಾಕಂದರೆ ಅಂದರೆ ಚೆಂಡೆ, ಮೊದಲೇ ಭಾಗವತಿಗೆ, ಹಿಮ್ಮೇಳ, ತೆಂಕು ತಿಂಡದ ಮೃದಂಗ, ಚೆಂಡೆ ಎಲ್ಲವನ್ನು ತಯಾರಿಸಿದ್ರು ಅವರು, ತಯಾರಿಸಿ ನುಡಿಸಿದ್ರು.
ಹಾಂ.
ಹಾಗೆ ಅವರು ಪದ್ಯ ಹೇಳೋದು ನಮ್ಗೆ ರಕ್ತಗತವಾಗಿ ಬರಬೇಕಲ್ಲ, ಹಾಗೆ ನಮ್ಮ ಪದ್ಯ ಹೇಳೋದು ನೋಡಿ ತಂದೆಯವರು ನಮಗೆ ಯಕ್ಷಗಾನ ಭಾಗವತಿ ಕಲಿಸಿದ್ರು. ಅದು ನನಗೆ ಸಣ್ಣಿಂದ ಕಲಿಸಿದ್ರಿಂದ ಒಂದು ಯಾವುದು ಸಂಪ್ರದಾಯಬದ್ಧವಾಗಿ ನಮ್ಗದು ಬಂತು. ಎಲ್ಲಿ ಹೋದ್ರು ನಮ್ಮದೇ ಸಂಪ್ರದಾಯಬದ್ಧವನ್ನು ಕೇಳ್ತಾರೆ ಬಿಟ್ಟರೆ ಹೊಸತು ನಮ್ಗೆ ಹಾಡಲಿಕ್ಕೆ ಸ್ವಲ್ಪ ಕಷ್ಟ ಈಗ.
ಕಷ್ಟ ಆಯ್ತು.
ನೋಡು ನೀನವನ ತಾತಗಡದ ತಾಗಡ ತದ್ದಿನ್ನ ಕತೈ ತಕ ತದಿಗಿಣ ನೋಡು ನೀನವನ ಮಾತಾಡಿಸುವ ಪರಿಗಳನ್ನು ನೋಡು ನೀನವನ ಮಾತಾಡಿಸುವ ಪರಿಗಳನ್ನು ರೂಢಿಯೊಳ ಅರ್ಧ ರಾಜ್ಯವನು ರೂಢಿಯೊಳ ಅರ್ಧ ರಾಜ್ಯವನು ಆ ಬೇಡುವೆನು ಕೊಡದಿರಲು ಸಂಪದವು ಸ್ಥಿರವಾಗುವುದೇ, ಬೇಡುವೆನು ಕೊಡದಿರಲು ಸಂಪದವು ಸ್ಥಿರವಾಗುವುದೇ, ನಾ ಬೇಡುವೆನು ಕೊಡದಿರಲು ಸಂಪದವು ಸ್ಥಿರವಾಗುವುದೇ. ನಾಡ ಮಾತಲ್ಲ ಕೇಳೆಂದ, ಇದು ನಾಡ ಮಾತಲ್ಲ ಕೇಳೆಂದ.
ನೀವು ವಿವಿಧ ರೀತಿಯ ತಾಳಗಳನ್ನು ಮಾಡ್ತೀರಾ, ಈ ತಾಳಗಳಿಗೆ ಎಷ್ಟು ಬೆಲೆ ಆಗ್ತದೆ?
ತಾಳ ಅಂದ್ರೆ ಈಗ ಮೊದಲು ಕಂಚು ಬಹಳ ಕಡಿಮೆ ಸಿಗ್ತಿತ್ತು. ಮೊದಲು 1 ಕೆಜಿಗೆ 150, 200 ರೂಪಾಯಿ, 300 ರೂಪಾಯಿ ಸಿಗ್ತಿತ್ತು. ಇವಾಗ ಕಂಚು ಈ ಬಳೆ ನೋಡಿ, ಇದು ಬಟ್ಲು, ಹಳೆ ಬಟ್ಲು ತಾಳ ಮಾಡುವ ವಿಧಾನ ಇದು. ಮತ್ತೆ ಹಳೆ ಬಟ್ಲು
ಹಾ, ಇದು ಯಾವ ಬಟ್ಲು?
ಇದು ಕಂಚಿನ ಕಂಚು ಇದು ಕಾಯಿಸಿದ ಕಪ್ಪಾಗಿತ್ತು.
ಕಂಚಿದು. ಸರಿ ಸರಿ.
ಇದು ಒಳ್ಳೆ ಬಹಳ ಬಹಳ ಹೊಳಿತಿತ್ತು ಹೊಸ್ತಿರುವಾಗ. ಹಳೆ ಬಟ್ಲು ತಂದು ನಾವು ಕರ್ಸಿ ತಾಳ ಮಾಡುವಂಥದ್ದು. ಈಗ ಕೆಜಿಗೆ ಇದು 800 ರೂಪಾಯಿ, 900 ರೂಪಾಯಿ, 1000 ಚಿಲ್ಲರೆ ಹೇಳ್ತಾರೆ. ಅಂದ್ರೆ ಈಗ ಸಿಗುವುದಿಲ್ಲ ಈ ಬಟ್ಲು. ಈ ಬಟ್ಲು ಸಿಗದೆ ಇದು ನಾವು ತಾಳ ಮಾಡಬೇಕಾದ್ದೇ ಇಲ್ಲ. ಈ ಬಟ್ಲನ್ನ ಹುಡುಕ ತುಂಬಾ ಒಂದು ಹುಡುಕ್ಬೇಕಾಗ್ತದೆ ಅಂಗಡಿಯಲ್ಲಿ, ಈ ಗುಜರಿ ಅಂಗಡಿಯಲ್ಲಿ ಪಾತ್ರದ ಅಂಗಡಿ ಕೊಡ್ತಾರೆ ಇದನ್ನ. ಹಾಗೆ ಒಂದು ತಾಳಕ್ಕೆ ನಮ್ದು ನಿರ್ದಿಷ್ಟವಾಗಿ ಇದು ಮೀಡಿಯಂ ಸೈಜ್ ತಾಳ, ಇದಕ್ಕೆ ಸಾಧಾರಣ 3600 ಆಗ್ತದೆ ಮೀಡಿಯಂ ಸೈಜ್. ಇದು ಸ್ವಲ್ಪ ದೊಡ್ಡ ಸೈಜ್ ತಾಳ, ಇದು ಸ್ವಲ್ಪ ದೊಡ್ಡದು, ಇದು ಹಳೆ ತಾಳ. ಈ ಸೈಜ್ ಹೊಸ ತಾಳಕ್ಕೆ 4400 ಆಗ್ತದೆ. ಆಮೇಲೆ ಈ ಸರಿ ದೊಡ್ಡದು ಮತ್ತು ದೊಡ್ಡದು ಮಾಡಿದ್ದೇನೆ, ಸಾಧಾರಣ ಅರ್ಧ ಕೆಜಿ ತೂಕ ಬರ್ತದೆ ಅದು. ಜನಸಾಲೆ ಮೊನ್ನೆ ರಾಘವಾಚಾರ್ಯ ತಗೊಂಡು ಹೋಗಿದ್ದಾರೆ ಒಂದು ಜೊತೆ ತಾಳ, ಅವ್ರು ತುಂಬ ಖುಷಿ ಆಯ್ತು ಅವರಿಗೆ. ಸಣ್ಣ 5000 ತನಕ ಬರ್ತದೆ ಅದು ದೊಡ್ಡ ಸೈಜ್ ತಾಳ. ಅದು ಫಸ್ಟ್ ಮಾಡಿದ್ದು ನಾವತ್ತು. ಈ ಸರಿ ಪ್ರಥಮ ಮಾಡಿದ್ದು 4 ಇಂಚಿನ ಜಾಗಟೆ, ಇದು 4 ಇಂಚು ಉಂಟಿದು. ಮೊದಲು 5 ಇಂಚು ಜಾಗಟೆ ಮಾಡಿಕೊಡ್ತಿದ್ದೆ, ಅದು ಧರ್ಮಸ್ಥಳ ಮೇಳಕ್ಕೆ ಎಲ್ಲ ಮಾಡಿಕೊಟ್ಟಿದ್ದೆ. ತುಂಬ ತುಂಬ ಒಂದು ಅತ್ಲೆ ತೆಂಕಲೆ ತುಂಬ ಹೋಗಿದೆ ಅದು. ಈ ಜಾಗಟೆ ಏನಂತ ಹೇಳಿದ್ರೆ ಈಗ ಆ ಕಡೆ ತೆಂಕಲೆ ಈಗ ಅವ್ರು ಈ ಕಡೆ ಬರೋದು ಕಡಿಮೆ. ಈ ಬಳಗಿನ ತಾಳಗಳು ತುಂಬ ಹೋಗ್ತದೆ. ತೆಂಕುಟಿ ಜಾಗಟೆ ಈ ಕಡೆ ಬರೋದು ಕಡಿಮೆ, ಆದ್ರಿಂದ ಸ್ವಲ್ಪ ಹೋಗೋದು ಸ್ವಲ್ಪ ವಿರಳ.
ಲೋಹದ ಕೆಲಸದಲ್ಲಿ ವಿಭಿನ್ನ ರೀತಿಯಾಗಿ ಏನಾದರೂ ಮಾಡಿಕೊಟ್ಟಿದ್ರಾ?
ಹಾಂ, ಮಾಡಿಕೊಟ್ಟಿದ್ದೆ.
ಹಾ
ಜನಸಾಲಿ ರಾಘವಾಚಾರ್ಯರು ಭಾಗವತರು, ಅವರಿಗೊಂದು 25 ವರ್ಷದ ಒಂದು ಕಾರ್ಯಕ್ರಮ ಬೆಂಗಳೂರು ಇಟ್ಕೊಂಡಿದ್ರು.
ಹಾ
ಅದಕ್ಕೊಂದು ಪೇಟ, ನಮ್ಮ ಬೆಳ್ಳಿಯ ಪೇಟ ಆಗಬೇಕು ಅಂತಂದ್ರು.
ಹಾ.
ಇದನ್ನು ಮಾಡಬೇಕು ಅಂತ ಉತ್ಸಾಹ ಬಂತು. ಹೇಗೆ ಮಾಡೋದು ಅಂತ ಗೊತ್ತಿರಲಿಲ್ಲ. ಹಾಗೂ ಅದು ಅಳತೆ ತಗೊಂಡು ಅದೇ ರೀತಿ ಒಂದು ಪೇಟ ಯಾವ ರೀತಿ ಬರ್ತದೆ ನೋಡಿಕೊಂಡು ಅದೇ ರೀತಿ ಮಾಡಿದ್ದೆ. ಅವ್ರಿಗೆ ಭಾಳ ಇಷ್ಟ ಆಯಿತು, ಭಾಳ ಖುಷಿ ಆಯಿತು ಅದು. ಮತ್ತು ಸಂತೋಷ್ ಹಿರಿಯಣ್ಣ ಅವರು, ಅವರಿಗೆ ಶಿರಭೂಷಣ ಮತ್ತು ಸ್ಮರಣಿಕೆ, ಈ ಪ್ರಶಸ್ತಿ ಪತ್ರ, ಅದಕ್ಕೆ ಬೆಳ್ಳಿಯ ಹಾಕುವಂಥದ್ದು.
ಓಹೋ, ಬೆಳ್ಳಿಯ ಪ್ರಶಸ್ತಿ ಪತ್ರ ಕೂಡ ನೀವು ಮಾಡಿಕೊಡ್ತೀರಾ?
ಹೌದೌದು, ಮಾಡಿದ್ದಾರೆ.
ಹಾ,
ಅದಕ್ಕೆ ಶಿರಭೂಷಣ ಮತ್ತು ಕಾಲ್ಗೆಜ್ಜೆಯನ್ನು ಮಾಡಿಸಿದ್ದಾರೆ ಅವರು, ಬೆಳ್ಳಿ ಕಾಲ್ಗೆಜ್ಜೆ ಮಾಡಿಸಿದ್ದಾರೆ.
ಬೆಳ್ಳಿಯ ಕಾಲ್ಗೆಜ್ಜೆ. ಹಾ,
ಅದು ತುಂಬ ಚಂದ ಚಂದ ಬಂತು. ನಾನು ಎಣಿಸಿದ್ರಕ್ಕಿಂತ ಚಂದ ಬಂತು ಅದು. ನಾವು ಯಾವ್ದು ಕೆಲಸ ಮಾಡುವಾಗ ಅದ್ರ ಬಗ್ಗೆ ಏಕಾಗ್ರತೆಯಿಂದ ಮಾಡಿದಾಗ ಅದು ಚಂದವಾಗಿ ಮತ್ತಷ್ಟು ಚಂದವಾಗಿ ಮೂಡಿ ಬರ್ತದೆ ಅನ್ನೋದು.
ಈಗ ನೀವು ಬೆಳ್ಳಿಯ ಮೂರ್ತಿಗಳನ್ನ ತಯಾರಿ ಮಾಡಬೇಕಾದ್ರೆ ಮೊದಲು ಯಾವ ರೀತಿಯಾಗಿ ಇದನ್ನ ತಯಾರಿ ಮಾಡ್ಕೊಳ್ತೀರಾ?
ಮೂರ್ತಿ ಅಂದ್ರೆ ಕೆಲವು ಈ ಪ್ರಭಾವಳಿ ಮತ್ತೆ ಇಂಥದ್ದು ಕಣ್ಕಂಗಳ ಇದರಲ್ಲೆಲ್ಲ ಮರದ್ದು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಡಿಸೈನ್ ಬೇಕಾದ್ರೆ ಯಾವ ರೀತಿ ಬೇಕಾ ಆ ರೀತಿ ಡಿಸೈನ್ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿ ಮಾಡಿಕೊಂಡು ಅದಕ್ಕೆ ತಗಡನ್ನು ಮೊಡಾಯಿಸೋದು ನಾವು. ಈ ಇದು ಇದೆ ನೋಡಿ, ಇದನ್ನ ಇದು ಮಾಡಿದ್ದು ಹೀಗೆ ಇದಕ್ಕೆ ಹೊಡೆದು ಈ ಥರ ಮಾಡ್ಕೊಂಡು ಇದರಲ್ಲಿ ರಾಳದ ವರ್ಕ್ ಮಾಡ್ಬೇಕಾಗ್ತದೆ.
ಸರಿ ಸರಿ, ಮೋಲ್ಡ್ ತೆಗೆಯುವಂಥದ್ದು.
ಮೋಡ್ ತೆಗೆಯುವಂಥದ್ದು. ಅಂತ ರಾಳದಲ್ಲಿ ಹಾಕೊಂಡು ಇದಕ್ಕೆ ಒಳಗಿದ ರಾಳ ಹಾಕಿ ಹೊರಗಿಂದ ಹೊಡೆಯುವಂಥದ್ದು ಫಿನಿಶಿಂಗ್. ಈ ಸಣ್ಣ ಸಣ್ಣ ವರ್ಕ್ಗಳೆಲ್ಲ ಇದೆಯಲ್ಲ, ಅದನ್ನ ರಾಳದಲ್ಲಿ ಮಾಡುವಂಥದ್ದು. ತಂದೆಯಿಂದ ನಾವು ಮೂರು ಜನ, ನಮ್ಮ ತಂದೆ ಅಣ್ಣ ತಮ್ಮ ಮೂರು ಜನ ನಾವು. ಚಂದ್ರಾಚಾರ್ಯ ಹಿರಿಯವರು, ಮತ್ತೆ ರಮಣದಾಚಾರ್ಯರು ನಮ್ಮ ಅಣ್ಣ ಎರಡನೇವರು, ನಾನು ಕಿರಿಯವ ಮೂರನೇವರು. ನಾವು ಮೂರು ಜನ ಅವ್ರ ತಂದೆಯಲ್ಲೇ ನಾವು ತೊಡಗಿದ್ದೇವೆ, ಬೆಳ್ಳಿ ಕೆಲಸ ಮಾಡ್ತಾ ಇದ್ದೇವೆ.
ಎಲ್ಲರೂ ಸಹ ಬೆಳ್ಳಿ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ.
ಹೌದೌದು ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಇವರೊಬ್ರು ಅದ್ಭುತವಾದ ಕಲಾಕಾರರು. ನಿಮ್ಗೆ ಯಕ್ಷಗಾನಕ್ಕೆ ಬೇಕಾದಂತಹ ತಾವರೆ, ತುರಾಯಿ, ಕಾಲ್ಗೆಜ್ಜೆ, ಕಾಲ್ಕಡ್ಗ ಹಾಗೆ ವಿವಿಧ ರೀತಿಯ ಒಂದು ಪ್ರಭಾವಳಿಯನ್ನ ಕೂಡ ಇವರು ಮಾಡ್ತಾರೆ. ಯಾವುದೇ ರೀತಿಯ ಬೆಳ್ಳಿಯ ಐಟಮ್ಸ್ಗಳು ಬೇಕಾದ್ರೆ ಇವರನ್ನ ಸಂಪರ್ಕಿಸಿ. ಇವರ ನಂಬರನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹಾಕಿರ್ತೇನೆ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.